ಯಾದಗಿರಿ ಜಿಲ್ಲೆಯ ಸುರಪುರ ವಿಧಾನಸಭಾ ಕ್ಷೇತ್ರಕ್ಕೆ ಮೇ 7ರಂದು ನಡೆಯುವ ವಿಧಾನಸಭಾ ಉಪಚುನಾವಣೆ ಪ್ರಯುಕ್ತ ಇಂದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸುರಪುರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ದಿವಂಗತ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ ಅವರ ಶ್ರೇಷ್ಠ ಸುಪುತ್ರ ರಾಜ ವೇಣುಗೋಪಾಲ ನಾಯಕ ಅವರ ನಾಮನಿರ್ದೇಶನ ಕಾರ್ಯಕ್ರಮಕ್ಕೆ ಸುರಪುರ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿ ಹಳ್ಳಿಯಿಂದ ಸಾವಿರಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಆಗಮಿಸಿದ್ರು. ದಿವಂಗತ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ ಅವರ ಅಭಿಮಾನಿಗಳು ಅವರ ಭಾವಚಿತ್ರ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸೇವಾಲಾಲ್ ಮಹಾನ್ ನಾಯಕರ ಭಾವಚಿತ್ರಗಳು ನಾಮನಿರ್ದೇಶನ ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ರಾರಾಜಿಸಿದವು. ನಗರದ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯ ವಸಂತ್ ಮಹಲ್ನಿಂದ ತೆರೆದ ವಾಹನದಲ್ಲಿ ಆರಂಭಗೊಂಡ ಮೆರವಣಿಗೆ ಗಾಂಧಿ ವೃತ್ತದ ತಹಸೀಲ್ದಾರ್ ಕಾರ್ಯಾಲಯದವರೆಗೆ ಬೃಹತ್ ಮೆರವಣಿಗೆಯಲ್ಲಿ ತೆರಳಿ ನಾಮಪತ್ರ ಸಲ್ಲಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಶಹಾಪುರ ವಿಧಾನಸಭಾ ಕ್ಷೇತ್ರದ ಶರಣ ಬಸಪ್ಪ ಗೌಡ ದರ್ಶನಪುರ ಅವರು ಮಾತನಾಡುತ್ತಾ ಬಿಜೆಪಿ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸುರಪುರ ಉಪಚುನಾವಣಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜ ವೇಣುಗೋಪಾಲ ನಾಯಕ, ರಾಯಚೂರು ಲೋಕಸಭಾ ಅಭ್ಯರ್ಥಿ ಜಿ ಕುಮಾರ್ ನಾಯಕ, ರಾಜ ಕೃಷ್ಣಪ್ಪ ನಾಯಕ, ರಾಜ ಸಂತೋಷ ನಾಯಕ, ರಾಜ ಸುಶಾಂತ ನಾಯಕ, ಕಾಂಗ್ರೆಸ್ ಪಕ್ಷದ ಯಾದಗಿರಿ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ರಾಜಕುಮಾರ್ ನಾಯಕ, ರಾಜಕೀಯ ಚಾಣಕ್ಯ ಶಾಂತಕುಮಾರ ಮಾಲಿ ಪಾಟೀಲ್, ವಿಠಲ್ ಯಾದವ್, ಯಾಂಕೋಬ ಸಾಹುಕಾರ ಯಾದವ್, ಮಲ್ಲಿಕಾರ್ಜುನ ರೆಡ್ಡಿ, ಅಮ್ಮಾಪುರ ಕಾಂಗ್ರೆಸ್ ಪಕ್ಷದ ಸುರಪುರ ತಾಲೂಕು ಅಧ್ಯಕ್ಷ ಲಿಂಗಾಪುರ್ ಬಾಚಿಮಟ್ಟಿ, ಭೀಮರಾಯ ಮೂಲಿಮನಿ, ರಂಗನಗೌಡ ಪಾಟೀಲ್, ದೇವಿಕೆರ ಮುಖಂಡರಾದ ಮರಿಲಿಂಗಪ್ಪ ಕಾರ್ನಾಳ ಇತರರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ವಿರುದ್ಧ ನಡೆಯತಕ್ಕಂಥ ಹೋರಾಟ ಇವತ್ತು ಪತ್ರಿಕೆಯಲ್ಲಿ ತಾವೆಲ್ಲ ನೋಡಿರ್ಬೋದು, ಖಾಲಿ ಚಂಬು, ಬಿಜೆಪಿಯವರು ಖಾಲಿ ಚಂಬು ತೋರಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ಯಾರ. ಆದ್ರೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸರ್ಕಾರ ಈ ಭಾಗದ ಬಡ ಜನರಿಗೆ ಇವತ್ತು ನೈತಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಸರ್ಕಾರ ಮಾಡ್ಲಿಕ್ಕಾಗಿಲ್ಲ ಅವರಿಗೆ. ಇವತ್ತು ಬರಗಾಲ ಇದ್ರೂ ಕೂಡ ಯಾವ ರೈತರ ನೆರವಿಗೆ ಅವರು ಬರಲಿಲ್ಲ. ಆದ್ರೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ನಿಮಗೆ ಸ್ವಲ್ಪ ಮಟ್ಟಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ಯಾರ. ಅದಕ್ಕಾಗಿ ಇವತ್ತು ನೀವು ಹೋದ ಚುನಾವಣೆಯಲ್ಲಿ ರಾಜ ವೆಂಕಟಪ್ಪ ನಾಯಕ್ ಅವರಿಗೆ 5 ವರ್ಷ ಸಲಗ ಅವರಿಗೆ ಗೆಲ್ಸಿದ್ರಿ. ಆದ್ರೆ ಅನಿವಾರ್ಯವಾದಂತ ಪರಿಸ್ಥಿತಿಯಲ್ಲಿ ಆಕಸ್ಮಿಕವಾಗಿ ನಮ್ಮನ್ನು ಅವರು ಅಗಲಿದ್ದಾರೆ. ಇವತ್ತು ಅವರು ಅಗಲಿದ್ರು ಕೂಡ ಅವರ ಪುತ್ರರಿಗೆ ನೀವೆಲ್ಲರೂ ಸಂಪೂರ್ಣ ಬೆಂಬಲ. ಇವತ್ತು ನಾವು ನೋಡಿದ್ರೆ ಇವತ್ತು 20,000ಕ್ಕೂ ಹೆಚ್ಚು ಜನ ತಾವಿಲ್ಲಿ ಸೇರಿದಿರಿ. ನಿಮ್ಮೆಲ್ಲರ ಕರ್ತವ್ಯ ಅದು. ನಾವು ವೇಣುಗೋಪಾಲನನ್ನೇ ನಿಮ್ಮ ತಮ್ಮನಾಗಿ, ಅಣ್ಣನಾಗಿ, ಇದೇ ರೀತಿ ಮಗನಾಗಿ ನೋಡಿ ಇವತ್ತು ಅವನಿಗೆ ವಿಧಾನಸೌಧಕ್ಕೆ ಕಳಿಸ್ತಕ್ಕಂಥ ಕೆಲಸ ಈ ಭಾಗದಾಗಿರ್ತಕ್ಕಂಥ ತಮ್ಮೆಲ್ಲರ ಜವಾಬ್ದಾರಿ. ಇವತ್ತು ನಾವು ಪಣ ತೊಡಬೇಕಾಗ್ತದೆ. ಸುಳ್ಳು ಬಿಜೆಪಿ.
ಈ ಸುರಪುರದಿಂದ ರಾಯಚೂರಿನಿಂದ ಓಡಿಸ್ತಕ್ಕಂಥ ಕೆಲಸ ನಾವು ಮಾಡ್ಲಿಕ್ಕೆ ಸಾಧ್ಯ.
ನೋಡಕತ್ತೀವಪ್ಪ. ಏ ಇಲ್ಲ,
ಇವತ್ತು ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಕುಮಾರ್ ನಾಯ್ಕ ಅವರು DC ಆಗಿ ಈ ಭಾಗದಲ್ಲಿ ಉತ್ತಮವಾದಂತ ಕೆಲಸ ಮಾಡಿದ್ದಾರೆ.
ಭಾಳ ಅದಪ್ಪ. ಏ, ಭಾಳ ಅದ.
5 ವರ್ಷ ನಾವು ನೋಡಿದ್ವಿ, MP ಆಗಿ ಈ ಭಾಗದಲ್ಲಿ ತುಟಿ ಕೂಡ ಬಿಚ್ಚಲಿಲ್ಲ. ಬರಗಾಲ ಬಂದಂತ ಸಂದರ್ಭದಲ್ಲಿ
ಎಲ್ಲಿದಪ್ಪ, ಕಾಣಲಾಗಿದಲ್ಲ?
ಬಿಜೆಪಿಯವರು 27 ಲೋಕಸಭಾ ಸದಸ್ಯರು, ಬಿಜೆಪಿ ಕರ್ನಾಟಕದಿಂದ ಇವತ್ತು 27 ಲೋಕಸಭಾ ಸದಸ್ಯರು ತಮ್ಮ ಬಾಯಿಗೆ ಬೀಗ ಹಾಕೊಂಡು ಕೂತಾರ.
ಹಲೋ. ಅದೇ, ನೀ ಎಲ್ಲಿ ಕಾಣಲಾಗಿದೆಯಪ್ಪ? ನೀ ಎಲ್ಲಿ ಗುಂಪಿನಾಗಿಲ್ಲ ಮಗನೇ, ಬೇರೆ ಕಡೆ ಇದ್ದಿ.
ಅದು ವಿಚಾರ ಮಾಡಿ. ಏಕಾಏಕಿ ಇರ್ತಕ್ಕಂಥ ಡಿ ಸುರೇಶ್ ಅವರು ಇವರು ಲೋಕಸಭೆಯಲ್ಲಿ ಕುಡುಕ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾರೆ.
ಎಲ್ಲಿ ಅಲ್ಲೇ?
ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಹೇಳ್ತೀರಿ, 7ನೇ ತಾರೀಕುವರೆಗೆ ತಾವೆಲ್ಲರೂ ಕೂಡ ಪ್ರತಿಯೊಂದು ಬೂತಿನಲ್ಲಿ ನೀವೇ ವೇಣುಗೋಪಾಲ್ ನಾಯಕಾಗಿ, ನೀವೇ ಕುಮಾರ್ ನಾಯಕನಾಗಿ ನೀವು ಮತ ಹಾಕ್ಸ್ತಕ್ಕಂಥ ಕೆಲಸ ಮಾಡಿದಾಗ ಜಯ ನಮಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ ನನ್ನ ಮಾತು.
ಇನ್ನು ಅವನು ಸಿಗಲ್ಲ. ಚಲೋ ಅದ, ಚಲೋ ಅದ.